I need a

ನಮಗೆ ನಿಮ್ಮ ಬಗ್ಗೆ ಬಹಳ ಸಂತೋಷ ಉಂಟು ನಮ್ ಬಗ್ಗೆ ಗೊತ್ತುಂಟ ಯಾಕೆ ನೀವು ಇದು ಮಾಡುವುದಿಲ್ಲ ಇಲ್ಲ ನಾನು ಅದರ ಮರಗೆಲ್ಸ ಮಾಡುದು ಈಗ ಅದು ಅಲ್ಲ ನೀವು ಆಡುವಾಗ ಇದು ಮಾಡ್ತದ ಅದು ತಾಳ ಹಾಕೋದು ನಿಮ್ಮ ಗಾನವನ್ನು ಒಂದು ಕೇಳಿ ನಮಗೆ ಅದು ಆಯ್ತು ಸುಳ್ಳ ಬಿಡಿಸಿ ಅಂತ ಹೇಳದ ಸಂತೋಷ ಆಯ್ತು ನೀವು ನಮ್ಮ ದೇಶಕ್ಕೆ ಬನ್ನಿ ನಿಮಗೆ ಒಂದು ಅವಕಾಶ ಕೊಡುವ ಬರ್ಬೇಕು ಬರುತ್ತೆ ಒಮ್ಮೆ ಮುಯ್ಯಲ್ಲಿಗೆ ಬಂದಿರೋದ್ರೆ ಸಾಕು ಅಡ್ಡಿಲ್ಲ ಅಡ್ಡಿಲ್ಲ ನಾನೇ ಬಂದು ನಿಮ್ಗೆ ಕರ್ಕೊಂಡು ಹೋಗ್ತೇನೆ ಆ ನಿಮ್ಮ ಗಾನಕ್ಕೆ ಮನೆ ಸೋತು ನಿಮಗೆ ಏನಾದ್ರೂ ಕೊಡಬೇಕಲ್ಲ ನನ್ನಲ್ಲಿ ಬೇಕಷ್ಟು ಉಂಟು ರಾಜಕುಮಾರ್ ರಾಜಕುಮಾರ್ ಎಲ್ಲ ಆದ್ದರಿಂದ ಒಂದು ಕೊಡುವ ಎಂತ ಬಂಗಾರವಾ ಬಂಗಾರವಾ ಬಂಗಾರ ಕೊಡ್ಬೋದು ಜಾಗವೇ ಇಲ್ಲ ಒಂದು ಕೆಲಸ ಮಾಡಿ ಎಲ್ಲಿಗಾಗ್ತದೆ ಅಲ್ಲಿಗೆ ಹಾಕ್ಬೋದು ಬಂಗಾರವೇ ನಿಮ್ದು

ಪ್ರಾಚೀನ ವಸ್ತು ಪಡೆಯುವುದು ಹಾಗಾಗಿ ಈ ಊರು ಒಳ್ಳೇದು ಅಂತ ಈ ಪ್ರಾಜೆಕ್ಟ್ ಬಂದಿದ್ದಲ್ಲ ಬಂದಿತ್ತಲ್ಲ ಒಳ್ಳೆ ಆಭರಣ ಎಲ್ಲುಂಟು ನಾವು ಖರೀದಿ ಮಾಡ್ತೇವೆ ಹೌದಾ ಅದಕ್ಕೆ ಇದ್ರಲ್ಲಿ ಮುಂದೋಗ್ತೇನೆ ಒಳ್ಳೆ

방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방방

विदेश विदेश यादवे कैंप देश कैंप देश कैंप देश हां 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 आलिया राजे कुमारी राजे कुमारी नान राजे कुमारी टोंपा अपा अपा तो जेडे इतण वळता मा टोंपा ओपा हा हा आदर मगालो कैसा ता किसवा ओ किसोळे कोळ आजुल्ला किसवा केसरू

ಹೌದ ಏನು ಅದು ಅಲ್ಲ ನೀನೆಲ್ಲಿ ಬಂದಿಯಲ್ಲ ಹೌದು ಯಾವ ಉದ್ದೇಶದಿಂದ ನೀನು ನಮಗೆ ಇಲ್ಲಿ ಪ್ರಾಚೀನ ವಸ್ತು ಬೇಕು ಹಾ ನಾವು ಯಾವುದನ್ನು ಹಾಳು ಮಾಡುವುದಿಲ್ಲ ಹ ನಮ್ಮ ಅಜ್ಜನ ಹೆಣ ಇನ್ನೂ ಉಂಟು ಹಾ ಅಜ್ಜನೇ ಹಣ ಇನ್ನೂ ಉಂಟು ಯಾಕೋ ಇಟ್ಕೊಂಡಿದ್ದೇವೆ ಸಂಶೋಧನೆ ಮಾಡಲಿಕ್ಕೆ ನಾನು ಒಪ್ಪಣ್ ಕಾಯಿಯಾಗೆ ಸಣ್ಣ ಸಣ್ಣ ತಿನ್ನೋದು ಅದು ನೋಡದೆ ಅಲ್ಲ ಮುಂದೆ ಅಪ್ಪನ ಹೆಣ್ಣವು ಹಾಗೆ ಅದೆಲ್ಲ ಸಿಲ್ವೈಲೆ ಅದಲ್ಲ ಮತ್ತೆ ಮಾತಾಡಾಡಾ ಈಗ ನಾನು ಒಂದು ವಿಷಯ ಹೇಳಾ ನಿನ್ನಲ್ಲಿ ಏಳು ಈ ಏಳು ಸಿಲ್ಲಲೇನ ತಹಸ ಗೆ ಆ ಇದು ಈ ನಿನ್ನ ಮನಮೋಹಕವಾದಂತ ರೂಪವನ್ನು ನೋಡಿ ಹಾ ನಾನು ಈಗ ಮನಸೊ ತಿದ್ದೇನೆ ಶಾಮಿ ಜೊತೆ ಅಯ್ಯೋ ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೇನೆ ಮದುವೆ ಆಗ್ಬೇಕು ಅಂತ ಇದ್ದೇನೆ ಹಾ ಇದಕ್ಕೆ ನಿನ್ನ ಉತ್ತರ ದೂರದಲ್ಲೇ ಉತ್ತರ ನೋಡಿ ಮನುಷ್ಯ ಇತ್ತು ಹೌದು ಆಗ್ತದೆ ಹೌದು पर देशी बारो गारो करी बन चलो बाबा परदेशी बुढ़ गारो परी बुढ़ गारो करी बन चलो बाबा करी बनना करी बन करी बन चलो बा